Vijayavani Digital ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ಇವತ್ತು ನಮ್ಮ ಜೊತೆಗೆ ಅವರು ಪವರ್ ಗರ್ಲ್ ಇದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಒಂದು ಎಪಿಸೋಡ್ನಲ್ಲೂ ಕೂಡ ಮನೆಯವರು ಎಷ್ಟು ಕುಗ್ಗಿಸೋಕೆ ಪ್ರಯತ್ನವನ್ನು ಪಟ್ಟರು ಅಷ್ಟೇ ಸ್ಟ್ರಾಂಗ್ ಆಗಿ ಆ ಮನೆಯಲ್ಲಿ ಆಡಿ ಟಾಪ್ 5 ಕಂಟೆಸ್ಟೆಂಟ್ಸ್ ಅಲ್ಲಿ ಇವರಿದ್ರು. ಸೊ sangeetha ಅವರು ಹೆಚ್ಚೇನು ಹೇಳೋದು ಬೇಡ, ಡೈರೆಕ್ಟ್ ಅವ್ರ ಹತ್ರನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. Hello Sangeetha, welcome to the show. ಹೇಗಿದ್ದೀರಿ?
ತುಂಬಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. sangeetha, ಆಚೆ ಕಡೆ ಬಂದ್ರಿ, ಇವಾಗ ಇಷ್ಟಪಟ್ಟಿದ್ದೆಲ್ಲ ಚೆನ್ನಾಗಿ ಸ್ಟಫ್ ಮಾಡ್ಕೊಂಡ್ರಾ, ತಿಂದ್ರಾ, ಹೇಗೆ?
ಇಲ್ಲ, ಆಕ್ಚುಲಿ ಊಟದ ಬಗ್ಗೆ ಅಷ್ಟು ಗಮನ ಇರಲಿಲ್ಲ, ಬಟ್ ಫ್ಯಾಮಿಲಿ ಮೀಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಸಾಕಷ್ಟು ಅವ್ರ ಜೊತೆ ಟೈಮ್ ಕಳೆದೆ, ನನ್ನ ಫ್ರೆಂಡ್ಸ್ ಜೊತೆಗೆ. ಸೊ 2 ದಿವಸ ಅಲ್ಲಿ ಕಳೆದ್ಬಿಟ್ಟು ಆಮೇಲೆ ಇಂಟರ್ವ್ಯೂಸಿಗೆ ನಾನು ಬಂದಿದ್ದೀನಿ.
ಓಕೆ sangeetha, ಇವಾಗ ಬಿಗ್ ಬಾಸ್ ಅಂತ ಹೇಳಿದ್ರೆ ಸಾಕಷ್ಟು ಈ ವೋಟಿಂಗ್ ಬಗ್ಗೆ ಜನ ಚರ್ಚೆ ಮಾಡ್ತಾರೆ. ವೋಟಿಂಗ್ ಹಾಗಾಯ್ತು ಹೀಗಾಯ್ತು, ಫೇಕು ರಿಯಲ್ಲು, ಇದ್ರ ಬಗ್ಗೆ ಎಲ್ಲ ಒಂದು ರಿಯಾಕ್ಷನ್ ನಿಮ್ದು?
ನನ್ಗೆ ಗೊತ್ತಿದ್ದಾಗೆ ನಾನು ಇವಾಗಲೂ ಚಾಲೆಂಜ್ ಮಾಡಬಲ್ಲೆ. ಕೆಲವರು ಹೇಳ್ತಾ ಇದ್ದಾರೆ ಲೈಕ್ it's paid promotion ಅದು ಇದು ಅಂತ. ಯಾರಾದರೂ ಒಬ್ರು ಪ್ರೂವ್ ಮಾಡಿಬಿಡ್ಲಿ, I take it as a challenge. Because ಹೋಗೋ ಮುಂಚೆ ನನ್ನ ಫ್ಯಾಮಿಲಿ ನನ್ನ ಇಂಡಸ್ಟ್ರಿಲಿ ನನ್ನ ಕರಿಯರಲ್ಲಿ ಯಾವತ್ತೂ ಕೂಡ ಇನ್ವಾಲ್ವ್ ಆಗಿರಲಿಲ್ಲ, ನಾನು ಇನ್ವಾಲ್ವ್ ಮಾಡೋಕೆ ಇಷ್ಟಪಟ್ಟಿರಲಿಲ್ಲ. ಬಿಗ್ ಬಾಸ್ ಅನ್ನೋದು ಬಂದಾಗ ನಮ್ಮ ಫ್ಯಾಮಿಲಿನ ತರಲೇಬೇಕಾಗತ್ತೆ ಮಧ್ಯದಲ್ಲಿ, because ಆ 100 ದಿವಸಗಳು ಯಾರಾದರೂ ಒಬ್ರು ನಮ್ಮ ಅಕೌಂಟ್ ಹ್ಯಾಂಡಲ್ ಮಾಡ್ತಿರ್ಬೇಕಾಗತ್ತೆ. ನನ್ನ ಅತ್ತಿಗೆ ನನ್ನ ಅಕೌಂಟ್ ಮಾತ್ರ ಹ್ಯಾಂಡಲ್ ಮಾಡ್ತಾ ಇದ್ರು ಅಂಡ್ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ರು. ಅಂಡ್ ನಮ್ಮ ಅಣ್ಣ ಕೂಡ ಅದ್ರಲ್ಲಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಪ್ರಮೋಷನ್ಸ್ ಅಂದ್ರೆ paid promotions ಅಂತೂ ಖಂಡಿತವಾಗ್ಲೂ ಮಾಡಿಲ್ಲ. ಅಂಡ್ ಅದೇನಾದ್ರೂ ಮಾಡಿದಿದ್ರೆ ಮೋಸ್ಟ್ಲಿ ಫಿನಾಲೆ ಆದ್ಮೇಲೆ ಅದು ಕಾಣ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. So I am really happy because ನನಗೆ ಒಳಗಿರ್ಬೇಕಿದ್ರೆ ಇದ್ರ ಬಗ್ಗೆ ಒಂದು ಅರಿವು ಕೂಡ ಇರಲಿಲ್ಲ. ನಾನು ಹೋಗೋ ಮುಂಚೆ ಅದನ್ನ ಪ್ಲಾನ್ ಕೂಡ ಮಾಡಿಲ್ಲ, because ನಾನು ಬಿಗ್ ಬಾಸ್ ತುಂಬಾ ಕಮ್ಮಿ ನೋಡಿದ್ದೆ. ನನ್ನ ಅಕೌಂಟ್ ಹ್ಯಾಂಡಲ್ ಮಾಡು ಸುಚಿ, ಇದನ್ನ ಅಪ್ಡೇಟ್ ಮಾಡ್ತಿರೋ ಸುಚಿ ಅಂತ ಮಾತ್ರ ಹೇಳಿದ್ದೆ ಹೊರತು ಹೊರಗಡೆ ಬಂದ್ಮೇಲೆ ಬಂದಿರುವಂತ ರೆಸ್ಪಾನ್ಸ್, ಕೋಟಿ ಕೋಟಿ ಬಂದಿರುವಂತ ವೋಟಿಗೆ ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಇದೆ. ಬಹುಶಃ ಆ ಕಾರಣದಿಂದಾನೇ ನನಗೆ ಬಂದಿರುವಂತ ಸೆಕೆಂಡ್ ರನ್ನರ್ ಅಪ್ ಪೊಸಿಷನ್ ಕೂಡ ನಾನು ತುಂಬಾ ಖುಷಿಯಾಗಿ ಸ್ವೀಕರಿಸಿದೆ. ಯಾಕಂದ್ರೆ ಆ ಪ್ರೀತಿ ಗಳಿಸ್ಬೇಕಂತ ಇದೆ, ಆ ಪ್ರೀತಿ ಗಳಿಸಿದ್ದೀನಿ. ಇವತ್ತಿಗೂ ಅವ್ರು ನನ್ನ ತುಂಬಾ ಚೆನ್ನಾಗಿ ಕಮೆಂಟ್ ಮಾಡ್ಬಿಟ್ಟು ನಂಗೆ ತುಂಬಾ ಪ್ರೋತ್ಸಾಹ ನೀಡ್ತಿದ್ದಾರೆ. ಇವಾಗಲೂ ಕೂಡ ತುಂಬಾ ಖುಷಿ ಆಗುತ್ತೆ.
ಓಕೆ, ಇನ್ನು paid promotions ಅಂತ ಹೇಳಿ ಬಂದ್ರೆ ಈ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಾವೊಂದು ಸಾಮಾನ್ಯವಾಗಿ ನೋಡಿದ್ದು ಅಂದ್ರೆ ನೀವು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಸುಚಿ ಅತ್ತಿಗೆ ಅಂತ ಹೇಳಿ ಸಾಕಷ್ಟು ಬಾರಿ ಹೆಸರನ್ನ ಹೇಳ್ತಾ ಇದ್ರಿ. ಸೊ ಈ ಕಾಮೆಂಟ್ಗಳಲ್ಲಿ ಕೆಲವೊಂದು ಕಡೆ ಇದು ಸುಚಿ ಅತ್ತಿಗೆ ಅವರು ಮಾಡಿರುವಂತಹ paid promotion, sangeetha ಅವರ ಫ್ಯಾಮಿಲಿ ಅವರು ಮಾಡಿರುವಂಥದ್ದು, ಇಂಥದ್ದೆಲ್ಲ ಕಮೆಂಟ್ಸ್ ನೋಡಿದಾಗ ನಿಮಗೆ ಏನ್ ಅನ್ಸುತ್ತೆ? ಯಾಕಂದ್ರೆ ಫ್ಯಾಮಿಲಿಯನ್ನು ಕೂಡ ಎಳಿತಾರೆ ಕೆಲವೊಂದು ಟೈಮು. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ sangeetha ನಿಮ್ಗೆ?
ಅಫ್ಕೋರ್ಸ್ ಬೇಜಾರಾಗುತ್ತೆ, because ಯಾರೂ ಕೂಡ ಅಂದ್ರೆ ಒಬ್ಬ ಸೆಲೆಬ್ರಿಟಿ ಆಗ್ತಾರೆ ಅಂದ್ರೆ ಅವ್ರಿಗೆ ಸುಮಾರಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಗೊತ್ತು. ಬಟ್ ಈ ತರ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಒಂದು ಪ್ರೂಫ್ ಅನ್ನೋದಿರ್ಬೇಕು. ಸೊ ನಾನು ಇವಾಗಲೂ ಕೂಡ ಅವ್ರು ಮಾಡಿರುವಂತವ್ರ ಮೇಲೆ ಕೇಸ್ ಹಾಕಿದ್ರೆ I can win over it, proud ಆಗಿ I can win over it. So I will see, I proceed, ನಾನು ಏನ್ ಮಾಡೋಕ್ಕಾಗತ್ತೆ ಅಂತ. ಬಟ್ the thing is ಇದೆಲ್ಲ ತುಂಬಾ ಸಿಲಿ, ಇದೆಲ್ಲ ನಾನ್ಸೆನ್ಸ್ ಅಂತ ಅನ್ಸುತ್ತೆ. ಯಾರಾದ್ರೂ ಬೆಳೀತಿದ್ದಾರೆ ಅಥವಾ ಅವ್ರಿಗೆ ಏನಾದ್ರೂ ಜೆನ್ಯೂನ್ ಆಗಿ ಬರ್ತಿದೆ ಅಂದ್ರೆ ಅವರು ಖುಷಿ ಪಡ್ಬಹುದು, ಯಾಕೆ ಹೊಟ್ಟೆಗಿಚ್ಚು ಪಡ್ತಾರೆ ಅಂತ ಅರ್ಥ ಆಗಲ್ಲ. ಪ್ರೂಫ್ ಇದ್ರೆ ಪ್ರೂವ್ ಮಾಡ್ಲಿ, ನೋಡೋಣ. ನಾನು ಕೂಡ ಅದೇ ಹೇಳ್ತಾ ಇದ್ದೀನಿ. ಬಟ್ ಎನಿವೇಸ್ ಇದೆಲ್ಲ ಮಾಡಿ ನನಗೇನು ಸಾಧಿಸಬೇಕಾಗಿರೋದಿಲ್ಲ. ನಾನು ಏನ್ ಮಾಡ್ಬೇಕು ನಾನು ಮನೇಲಿ ಮಾಡಿದ್ದೀನಿ.
ಫ್ಯಾನ್ಸ್ನ ಗಳಿಸಿದ್ದೀನಿ. ಅದನ್ನ ಗಳಿಸೋ ಸಾಧ್ಯತೆ.
ಏನ್ ಹೇಳ್ತಾ ಇದಾರೆ? ಒಂದು ಕ್ರೇಜಿ ಫ್ಯಾನ್ ಮೂಮೆಂಟ್, ಈಗ ಆಚೆ ಕಡೆ ಬಂದು ಒಂದು 4-5 ದಿನ ಆಯ್ತು. ಸೊ ಏನ್ ಹೇಳ್ತಾ ಇದಾರೆ ಜನ ಎಲ್ಲ ನಿಮ್ಗೆ?
ಅಫ್ಕೋರ್ಸ್ ಹೋದಲ್ಲೆಲ್ಲ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಸ್ಪೆಷಲಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಆಡಿದ್ರ, ನೀವು ನನಗೆ ತುಂಬಾ ಸ್ಫೂರ್ತಿ ನೀಡಿದ್ದೀರಾ ಅಂತ ಹೇಳ್ತಾರೆ. ಅಂಡ್ ನಿಮ್ಮನ್ನ ನಾನು ರೋಲ್ ಮಾಡೆಲ್ ಆಗಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ತುಂಬಾ ಖುಷಿ ಆಗುತ್ತೆ. ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳು ಅಂಡ್ ವಯಸ್ಸಾಗಿದ್ದವರು ಅವರು ಕೂಡ ಬಂದು ಹೇಳ್ತಾರೆ, ಮೇಡಮ್ ನೀವೇ ಗೆಲ್ಬೇಕಿತ್ತು, ನಂಗೆ ತುಂಬಾ ಬೇಜಾರಾಯ್ತು ಅಂತ ಹೇಳ್ತಾರೆ. ಇನ್ ಕೆಲವರು ಬಂದ್ಬಿಟ್ಟು ನೀವೇ ಗೆದ್ದಿದ್ದೀರಾ ಮೇಡಮ್ ಅಂತ ಹೇಳ್ತಾರೆ. ಖುಷಿ ಆಗುತ್ತೆ.
ಓಕೆ, ಇನ್ನು ಲಾಸ್ಟ್ 2 ಕಂಟೆಸ್ಟೆಂಟ್ ಸ್ಪರ್ಧಿಗಳು ಅಲ್ಲಿದ್ದಾಗ ನಿಮ್ಮ ಜೊತೆಗೆ ಆ ಒಂದು ಎವಿಕ್ಷನ್ ಏನು ನಡೆಯುತ್ತೆ, ಸೊ drone prathap ಮತ್ತೆ ಕಾರ್ತಿಕ್ ಅವರಿದ್ರು. ನೀವು ಫಸ್ಟ್ ಅಲ್ಲಿ ಕಾರ್ತಿಕ್ ಅವ್ರ ಜೊತೆ ಒಳ್ಳೆ ಫ್ರೆಂಡ್ ಆಗಿದ್ರಿ, ಬಟ್ ಆ ಲಾಸ್ಟ್ ಮೂಮೆಂಟ್ ಅಲ್ಲಿ ಡ್ರೋನ್ ಅವ್ರದ್ದೇ ಹೆಸರು ತಗೊಂಡ್ರಿ. ಆ ಫ್ರೆಂಡ್ಶಿಪ್ ಏನಾಯ್ತು ಅಂತ?
ಗೇಮ್ ಅಂತ ಬಂದ್ಮೇಲೆ ಮನಸ್ತಾಪಗಳು ಇದ್ದೇ ಇರ್ತವೆ, ಪರ್ಸ್ಪೆಕ್ಟಿವ್ಸ್ ಚೇಂಜ್ ಆಗುತ್ತೆ. ಸೊ ಒಂದೇ ಪರ್ಸ್ಪೆಕ್ಟಿವ್ ಅಲ್ಲಿ ಇಡೀ ಗೇಮ್ ಆಡ್ಕೊಂಡ್ ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಒಬ್ಬರ ಬಗ್ಗೆ ಇವತ್ತಿರುವಂಥ ಒಪಿನಿಯನ್ ನಾಳೆ ಒಬ್ಬರ ಬಗ್ಗೆ ಇರಲ್ಲ. ಅದು ನಮ್ಮ ನಿಜವಾದ ಜೀವನದಲ್ಲೂ ಆಗುತ್ತೆ.
ಹ್ಮ್
ಗೇಮ್ ಅನ್ನೋದು ಬಂದ್ಮೇಲೆ ಅದು ನಮ್ಮ ಡಿಸಿಷನ್ಸ್ ಆಗಿರ್ತವೆ. ಸೊ ಆ ಡಿಸಿಷನ್ ಜೊತೆ ನಾನು ಲಾಸ್ಟ್ವರೆಗೂ ನಾನು ಸ್ಟ್ಯಾಂಡ್ ತಗೊಂಡಿದ್ದೆ.
ಹ್ಮ್ ಹ್ಮ್
ಹಾಗೆ ನನಗೇನು ಸರಿ ಅನ್ಸುತ್ತೋ ಅದ್ರ ಜೊತೆ ನಾನು ನಿಲ್ತಿದ್ದೆ. ನಾಲ್ಕೇ ನಾಲ್ಕು ದಿವಸ ಇದೆ ಅಂದ್ಬಿಟ್ಟು ಫ್ರೆಂಡ್ಶಿಪ್ ಮಾಡೋಕ್ಕೆ ಹೋಗ್ಬಿಟ್ಟು ನನ್ನ ಡಿಸಿಷನ್ ನಾನು ಚೇಂಜ್ ಮಾಡ್ಕೊಳ್ಳೋಕೆ ಹೋಗಿಲ್ಲ.
ಹ್ಮ್ ಹ್ಮ್.
I stick to that ಅಷ್ಟೇ.